Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋದಲ್ಲಿ ಏನಂದ್ರೆ ಶಿವಲಿಂಗಕ್ಕೆ ಸಂಬಂಧಪಟ್ಟ ಹಾಗೆ ಇರುವಂತಹ ಕಥೆಯ ಬಗ್ಗೆ ತಿಳಿಯೋಣ. ಅಂದ್ರೆ ಶಿವಲಿಂಗ ಸೃಷ್ಟಿಯಾಗಿದ್ದು ಹೇಗೆ ಮತ್ತು ಅದನ್ನು ಸೃಷ್ಟಿಸಿದವರು ಯಾರು ಮತ್ತು ಶಿವನಿಗೂ ಮತ್ತು ಶಿವಲಿಂಗಕ್ಕೂ ಇರುವಂತಹ ಸಂಬಂಧ ಏನು ಅಂತ ತಿಳಿಯೋಣ. ಇನ್ನು ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಶಿವಲಿಂಗವು ಶಿವನದ್ದೇ ರೂಪವಾಗಿದೆ. ಅಂದ್ರೆ ಶಿವಲಿಂಗವನ್ನ ಪೂಜಿಸಿದ್ರೆ ಶಿವನನ್ನೇ ಪೂಜಿಸಿದ ಫಲವನ್ನ ನಾವು ಪಡಿಬಹುದು. ಇನ್ನು ಶಿವಲಿಂಗ ಹೇಗೆ ಉದ್ಭವಗೊಂಡಿತು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಯೋಣ. ಹಿಂದೂ ಧರ್ಮದಲ್ಲಿ ಶಿವನನ್ನ ಪರಮ ಪೂಜ್ಯ ದೇವ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ತ್ರಿಮೂರ್ತಿ ದೇವರುಗಳಲ್ಲಿಯೇ ಶಿವನು ಪ್ರಮುಖನು. ಇನ್ನು ಶಿವನನ್ನ ಶಿವಲಿಂಗದ ರೂಪದಲ್ಲಿ ಪೂಜಿಸುವುದು ವಿಶೇಷವಾದದ್ದು ಅಂತಾನೆ ಹೇಳ್ಬೋದು. ಇನ್ನು ಶಿವಲಿಂಗವನ್ನ ಪರಬ್ರಹ್ಮ ಪರಮಾತ್ಮನ ಸಂಕೇತ ಅಂತ ಪರಿಗಣಿಸಲಾಗುತ್ತೆ ಅಥವಾ ಶಿವನನ್ನ ಸ್ವಯಂಪೂರ್ಣ ಅಂತ ಕೂಡ ಪರಿಗಣಿಸಲಾಗುತ್ತೆ. ಇನ್ನು ವಿಷ್ಣು ಪುರಾಣದ ಪ್ರಕಾರ ಭಗವಾನ್ ವಿಷ್ಣುವು ಸ್ವಯಂ ಪ್ರಕಟಿತ. ಇನ್ನು ಈ ಪುರಾಣದಲ್ಲಿ ಹೇಳಿರುವ ಹಾಗೆ, ಅಂದ್ರೆ ವಿಷ್ಣು ಪುರಾಣದ ಪ್ರಕಾರ ಭಗವಾನ್ ವಿಷ್ಣುವಿನ ಕಮಲದ ನಾಭಿಯಿಂದ ಬ್ರಹ್ಮನು ಜನಿಸಿರುತ್ತಾನೆ. ಹಾಗೆಯೇ ಶಿವನು ವಿಷ್ಣುವಿನ ಹಣೆಯ ಕಾಂತಿಯಿಂದ ಜನಿಸಿದನು ಅಂತ ಹೇಳಲಾಗುತ್ತೆ. ಇನ್ನು ಶಿವಲಿಂಗದ ಪೂಜೆ ಎಲ್ಲಿಂದ ಪ್ರಾರಂಭ ಆಯಿತು ಅನ್ನೋದಕ್ಕೆ ಇರುವ ಕಥೆಯ ಪ್ರಕಾರ ಶಿವಪುರಾಣದಲ್ಲಿ ಸಿಗುವಂತಹ ಒಂದು ಕಥೆಯು ಬ್ರಹ್ಮದೇವನು ಮತ್ತು ವಿಷ್ಣುದೇವನು ಶಿವನನ್ನು ಪೂಜಿಸಬಹುದಾದ ಲಿಂಗದ ರೂಪದಲ್ಲಿ ಕಾಣಿಸಿಕೊಳ್ಳಲು ವಿನಂತಿಸುತ್ತಾರೆ ಅಂತ ಹೇಳಲಾಗಿದೆ. ಇದರ ನಂತರ ಬ್ರಹ್ಮ ಮತ್ತು ವಿಷ್ಣು ದೇವರು ಮೊದಲು ಶಿವಲಿಂಗವನ್ನ ಪೂಜಿಸಿದರು ಅಂತ ಉಲ್ಲೇಖ ಇದೆ. ಅನಂತರದಲ್ಲಿ ಇತರ ದೇವತೆ ಮತ್ತು ದೇವರುಗಳು ಶಿವಲಿಂಗವನ್ನ ಪೂಜಿಸಿದರು ಅಂತ ಹೇಳಲಾಗಿದೆ. ಇನ್ನು ಶಿವಲಿಂಗ ಉತ್ಪತ್ತಿಯಾದುದು ಹೇಗೆ ಅನ್ನೋದಕ್ಕೆ ಇನ್ನೊಂದು ಕತೆ ಇರುವ ಪ್ರಕಾರ, ಈ ಇನ್ನೊಂದು ಕಥೆಯ ಪ್ರಕಾರ ಬ್ರಹ್ಮಾಂಡದ ಸೃಷ್ಟಿಯ ನಂತರ ಭಗವಾನ್ ವಿಷ್ಣು ಮತ್ತು ಬ್ರಹ್ಮದೇವರುಗಳ ನಡುವೆ ಯುದ್ಧ ನಡೆಯುತ್ತೆ. ಯಾಕಂದ್ರೆ ಇಬ್ಬರು ತಮ್ಮನ್ನ ತಾವು ಅತ್ಯಂತ ಶಕ್ತಿಶಾಲಿ ಅಂತ ಸಾಬೀತುಪಡಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಇವರಿಬ್ಬರಲ್ಲಿ ಯಾರು ಶ್ರೇಷ್ಠರು ಎಂಬುದರ ಕುರಿತು ವಾಗ್ವಾದ ನಡೆದು ನಂತರ ಅದು ಯುದ್ಧಕ್ಕೆ ಕಾರಣವಾಗುತ್ತೆ. ಇನ್ನು ಇಬ್ಬರ ನಡುವೆ ಯುದ್ಧ ನಡೆಯುತ್ತಿದ್ದಂತೆ ಆಕಾಶದಲ್ಲಿ ಒಳೆಯುವ ಕಲ್ಲೊಂದು ಕಾಣಿಸಿಕೊಂಡಿತು. ನಂತರ ಆಕಾಶದಿಂದ ಒಂದು ಧ್ವನಿ ಕೇಳಿಸುತ್ತೆ. ಆ ಧ್ವನಿಯ ಪ್ರಕಾರ ಯಾರು ಈ ಕಲ್ಲಿನ ಅಂತ್ಯವನ್ನ ಮೊದಲು ಕಂಡುಕೊಳ್ಳುತ್ತಾರೋ ಅವರೇ ಶ್ರೇಷ್ಠರು ಅಂತ ಆ ಕಲ್ಲಿನ ನಂತರ ಧ್ವನಿ ಬರುತ್ತೆ. ಆ ಒಳೆಯುವ ಕಲ್ಲನ್ನ ಶಿವಲಿಂಗ ಅಂತ ಪರಿಗಣಿಸಲಾಗುತ್ತೆ. ಅಂದ್ರೆ ಆ ಒಳೆಯುವ ಕಲ್ಲನ್ನೇ ಶಿವಲಿಂಗವೆಂದು ಹೇಳಲಾಗಿದೆ.
ಹಾಗಾಗಿ ಪ್ರಪಂಚದ ಸೃಷ್ಟಿಗೆ ಅಥವಾ ಉಗಮಕ್ಕೆ ಶಿವನೇ ಮುಖ್ಯ ಕಾರಣ ಅಂತ ಪರಿಗಣಿಸಲಾಗುತ್ತೆ. ಆದ್ದರಿಂದಲೇ ಭೋಲೆನಾಥನನ್ನ ಪರಬ್ರಹ್ಮ ಅಂತ ಕೂಡ ಕರೆಯಲಾಗುತ್ತೆ. ಇನ್ನು ಶಿವಲಿಂಗ ಅಂದ್ರೆ ಆದಿಯೂ ಇಲ್ಲದ್ದು ಮತ್ತು ಅಂತ್ಯವೂ ಇಲ್ಲದ್ದು ಅಂತ ಅರ್ಥ. ಇನ್ನು ಶಿವಲಿಂಗವು ಮನುಷ್ಯ ಮತ್ತು ಪ್ರಕೃತಿಯ ಸಮಾನತೆಯ ಸಂಕೇತ ಕೂಡ ಹೌದು. ಇನ್ನು ಆಕಾಶವು ಸ್ವಯಂ ಲಿಂಗ ಅಂತ ಸ್ಕಂದ ಪುರಾಣದಲ್ಲಿ ಹೇಳಲಾಗಿದೆ. ಅಂದ್ರೆ ಭೂಮಿಯು ಅದರ ಬೆನ್ನು ಅಥವಾ ಆಧಾರ ಆಗಿದೆ ಮತ್ತು ಎಲ್ಲವೂ ಅನಂತ ಶೂನ್ಯದಿಂದ ಹುಟ್ಟಿದೆ ಮತ್ತು ಅದರಲ್ಲಿರುವ ಲಯದಿಂದಾಗಿ ಅದನ್ನ ಶಿವಲಿಂಗ ಅಂತ ಕರೆಯಲಾಗುತ್ತೆ ಅಂತ ಉಲ್ಲೇಖಿಸಲಾಗಿದೆ.